ದಪ್ಪ ಇರೋರು ಸಣ್ಣ ಆಗಬೇಕು ಅಂತ ಎಲ್ಲ ರೀತಿಯ ಸರ್ಕಸ್ ಮಾಡ್ತಾರೆ. ಡಯೆಟ್, ಯೋಗ, ಜಿಮ್ ಅಂತ ಹೆಣಗಾಡ್ತಾರೆ. ಆದರೂ ಕೂಡ ಕೆಲವರು ಸಣ್ಣ ಆಗಲ್ಲ. ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದು ನಿಜಕ್ಕೂ ಸವಾಲಿನ ಕೆಲಸ. ಇದು ಸವಾಲಿನ ಕೆಲಸ ಅಂತ ಹಾಗೇನೆ ಬಿಟ್ರೆ ಹೃದಯ ಸಂಬಂಧಿ ಕಾಯಿಲೆಗಳು ಸೇರಿದಂತೆ ಮಧುಮೇಹ, ಕೊಬ್ಬುಯುಕ್ತ ಯಕೃತನಂತಹ ಮಾರಕ ಕಾಯಿಲೆಗಳಿಗೆ ಅವಕಾಶನ ಮಾಡಿಕೊಟ್ಟಂತಾಗತ್ತೆ. ಈಗ ನಾವು ಹೇಳಕ್ ಹೊರಟಿರೋದು ದೇಹದಲ್ಲಿ ಜಾಸ್ತಿ ಕೊಬ್ಬಿದ್ರೆ ಏನಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡೋಕೆ ಅಲ್ಲ, ಬದಲಾಗಿ ಬರೋಬ್ಬರಿ 610 ಕೆಜಿ ತೂಕ ಇದ್ದ ವ್ಯಕ್ತಿಯೊಬ್ಬ 542 ಕೆಜಿ ತೂಕ ಇಳಿಕೆ ಮಾಡಿದ ಬಗ್ಗೆ. ಸೌದಿ ಅರೇಬಿಯಾದ ಖಾಲಿದ್ ಬಿನ್ ಮೊಹಸೆನ್ ಶಾರಿ ಎಂಬುವರು ಒಂದು ಕಾಲದಲ್ಲಿ ಅತ್ಯಂತ ತೂಕದ ವ್ಯಕ್ತಿ ಅಂತ ಗುರುತಿಸ್ಕೊಂಡಿದ್ರು. ಬರೋಬ್ಬರಿ 542 ಕೆಜಿ ತೂಕವನ್ನ ಕಳೆದುಕೊಳ್ಳೋ ಮೂಲಕ ಇದೀಗ ಎಲ್ಲರ ಗಮನನ ಸೆಳೆದಿದ್ದಾರೆ. ವಿಪರೀತ ತೂಕದಿಂದ ಖಾಲಿದ್ ಅವರಿಗೆ ಏಳೋದಕ್ಕೆ ಕೂಡ ಸಾಧ್ಯವಾಗದ ಸ್ಥಿತಿಯಲ್ಲಿದ್ರು. ಸೌದಿ ಅರೇಬಿಯಾದ ಹಿಂದಿನ ದೊರೆ ಅಬ್ದುಲ್ಲಾ ಅವರ ನೆರವಿನಿಂದ ಖಾಲಿದ್ ಎಲ್ಲರಂತೆ ಓಡಾಡೋ ಸ್ಥಿತಿಗೆ ಇದೀಗ ಮರಳ್ತಾ ಇದ್ದಾರೆ. 2013ರಲ್ಲಿ ಬರೋಬ್ಬರಿ 610 ಕೆಜಿ ತೂಕವನ್ನ ಖಾಲಿದ್ ಅವರು ಹೊಂದಿದ್ರು. ಬರೋಬ್ಬರಿ 3 ವರ್ಷಗಳ ಕಾಲ ಹಾಸಿಗೆನ ಬಿಟ್ಟು ಏಳಕ್ಕಾಗದೆ ಇರೋ ಸ್ಥಿತಿಯಲ್ಲಿ ಅವರಿದ್ರು. ತೀರಾ ಸಣ್ಣ ಪುಟ್ಟ ಅಗತ್ಯಗಳಿಗೂ ಕೂಡ, ಅವರ ದೈನಂದಿನ ಚಟುವಟಿಕೆಗಳಿಗೂ ಕೂಡ ಅವರ ಕುಟುಂಬದವರನ್ನೇ ಅವರು ಅವಲಂಬಿಸಬೇಕಾದ ಪರಿಸ್ಥಿತಿ ಇತ್ತು. ಹೀಗೆ ತನ್ನವರಿಗೂ ಹೊರೆಯಾಗಿದ್ದ ಆತನ ಆರೋಗ್ಯದ ಸ್ಥಿತಿ ದಿನೇ ದಿನೇ ಹದಗೆಡ್ತಾ ಇತ್ತು. ಖಾಲಿದ್ ಅವರ ಪರಿಸ್ಥಿತಿಯನ್ನ ಕಂಡು ಮರುಗಿದ ರಾಜ್ ಅಬ್ದುಲ್ಲಾ ಅವರು ಖಾಲಿದ್ ಅವರ ಜೀವನ ಉಳಿಸೋದಕ್ಕೆ ಸಮಗ್ರ ಯೋಜನೆಯೊಂದಿಗೆ ಹೆಜ್ಜೆನ ಹಾಕಿದ್ರು. ಖಾಲಿದ್ ಅವರಿಗೆ ಸಂಪೂರ್ಣ ನೆರವನ್ನ ನೀಡಿದ್ರು. ದೊರೆ ಅಬ್ದುಲ್ಲಾ ಖಾಲಿದ್ಗೆ ಯಾವುದೇ ವೆಚ್ಚ ಇಲ್ಲದೆ ಅತ್ಯುನ್ನತ ಮಟ್ಟದ ವೈದ್ಯಕೀಯ ಆರೈಕೆ ಒದಗಿಸೋದಕ್ಕೆ ವ್ಯವಸ್ಥೆನ ಕಲ್ಪಿಸಿದ್ರು. ಖಾಲಿದ್ ಅವರನ್ನ ಫೋರ್ಕ್ಲಿಫ್ಟ್ ಮತ್ತು ವಿಶೇಷವಾಗಿ ವಿನ್ಯಾಸಗೊಳಿಸಿದ ಹಾಸಿಗೆಯನ್ನ ಬಳಸಿಕೊಂಡು ಜಜಾನ್ನಲ್ಲಿರೋ ಆತನ ಮನೆಯಿಂದ ರಿಯಾದ್ನಲ್ಲಿನ ಕಿಂಗ್ ಫಹಾದ್ ಮೆಡಿಕಲ್ ಸಿಟಿಗೆ ಸ್ಥಳಾಂತರ ಮಾಡಿದ್ರು. ಆಸ್ಪತ್ರೆಯಲ್ಲೂ ಕೂಡ ಆತನಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಿದ ಹಾಸಿಗೆಯನ್ನ ಕೂಡ ಸಿದ್ಧಪಡಿಸಿದ್ರು. 30 ವೈದ್ಯಕೀಯ ವೃತ್ತಿಪರರು ಕಠಿಣ ಚಿಕಿತ್ಸೆ ಹಾಗೂ ಆಹಾರ ಪಥ್ಯಕ್ರಮನ ಸಿದ್ಧಪಡಿಸೋದಕ್ಕೆ ಸೇರಿದ್ರು. ಖಾಲಿದ್ನ ಸರ್ಜರಿಯಲ್ಲಿ ಗ್ಯಾಸ್ಟ್ರಿಕ್ ಬೈಪಾಸ್ ಸರ್ಜರಿ, ನಿರ್ದಿಷ್ಟವಾಗಿ ರೂಪಿಸಿದ ಪಥ್ಯಕ್ರಮ ಹಾಗೂ ವ್ಯಾಯಾಮ ಯೋಜನೆಗಳು ಕೂಡ ಒಳಗೊಂಡಿದ್ವು. ಜೊತೆಗೆ ಆತ ತನ್ನ ಚಲನಶೀಲತೆಯನ್ನ ಮರಳಿ ಪಡೆಯೋದಕ್ಕೆ ನೆರವಾಗುವಂತೆ ತೀವ್ರ ಸ್ವರೂಪದ ಫಿಸಿಯೋಥೆರಪಿ ಸೆಷನ್ಗಳನ್ನು ನಡೆಸಲಾಗಿತ್ತು. ಮಧ್ಯಪ್ರಾಚ್ಯದ ಮುಂಚೂಣಿ ವಿಜ್ಞಾನಿಗಳ ನೆರವಿನೊಂದಿಗೆ ಖಾಲಿದ್ ನಂಬಲಾಗದಷ್ಟು ಸುಧಾರಣೆಯನ್ನ ಕಂಡಿದ್ರು. ಜಗತ್ತಿನಲ್ಲಿ ಬದುಕಿರೋ ಜನರ ನಡುವೆ ಅತ್ಯಂತ ತೂಕದ ವ್ಯಕ್ತಿ ಮತ್ತು ಜಗತ್ತಿನ ಎರಡನೇ ಅತಿ ತೂಕದ ವ್ಯಕ್ತಿ ಅನ್ನೋ ಕುಖ್ಯಾತಿಗೂ ಕೂಡ ಇವರು ಹೆಸರುವಾಸಿಯಾಗಿದ್ರು. ಇದೀಗ ಬರೋಬ್ಬರಿ 542 ಕೆಜಿಯಿಂದ ತಮ್ಮ ತೂಕವನ್ನ ಬರೋಬ್ಬರಿ 63.5 ಕೆಜಿಗೆ ಇಳಿಸಿಕೊಂಡು ಗಮನಾರ್ಹ ಪರಿವರ್ತನೆಯನ್ನ ಕಂಡಿದ್ದಾರೆ. ಕೇವಲ 6 ತಿಂಗಳಿನಲ್ಲೇ ತನ್ನ ದೇಹದ ಅರ್ಧದಷ್ಟು ತೂಕವನ್ನ ಕಳೆದುಕೊಂಡಿದ್ದ ಈತ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. 2023ರಲ್ಲಿ 610 ಕೆಜಿ ತೂಕ ಇದ್ದ ಖಾಲಿದ್ ಅಲ್ಲಿಂದ ಒಂದು ವರ್ಷದಲ್ಲಿ 542 ಕೆಜಿಯಷ್ಟು ತೂಕನ ಇಳಿಕೆ ಮಾಡಿಕೊಂಡಿದ್ದಾನೆ. ಆತನ ದೇಹದ ತೂಕ ಈಗ ಆರೋಗ್ಯಕರ 63.5 ಕೆಜಿಗೆ ಇಳಿದಿದೆ. ಖಾಲಿದ್ ಅವರು ದೇಹದ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹಿಡಿದ ದಾರಿ ಸುಲಭ ಆಗಿರಲಿಲ್ಲ. ವೈದ್ಯರು ಖಾಲಿದ್ ಅವರ ಹೆಚ್ಚುವರಿ ಚರ್ಮವನ್ನ ತೆಗೆಯೋ ಹಲವಾರು ಸರ್ಜರಿಗಳನ್ನ ನಡೆಸಿದ್ದಾರೆ. ದೇಹವು ಹೊಸದಾಗಿ ಆಕಾರ ಪಡೆದಾಗ ಅದಕ್ಕೆ ಹೊಂದಿಕೊಳ್ಳೋದಕ್ಕೆ ಚರ್ಮಕ್ಕೆ ಸಾಧ್ಯ ಆಗದೇ ಇರಬಹುದು. ಹೀಗಾಗಿ ತೂಕ ಇಳಿಕೆ ಚಿಕಿತ್ಸೆಗಳಲ್ಲಿ ಈ ರೀತಿ ಚರ್ಮ ತೆಗೆದುಹಾಕುವ ಚಿಕಿತ್ಸೆ ಸಾಮಾನ್ಯವಾಗಿ ನಡೆಯುತ್ತೆ. ಇಷ್ಟು ವರ್ಷಗಳ ಕಾಲ ಮಲಗಿದ್ದಲ್ಲೇ ಜೀವನ ನಡೆಸ್ತಾ ಇದ್ದ ಖಾಲಿದ್ ಇದೀಗ ಓಡಾಡೋ ಮಟ್ಟಕ್ಕೆ ತಮ್ಮ ದೇಹದ ಆಕಾರವನ್ನ ಬದಲು ಮಾಡಿಕೊಂಡಿದ್ದಾರೆ. ಆತನ ಈ ವಿಶಿಷ್ಟ ಪರಿವರ್ತನೆಯ ಸಾಧನೆಗೆ ಸಾಕ್ಷಿಯಾಗಿರೋ ವೈದ್ಯಕೀಯ ಸಿಬ್ಬಂದಿ ಆತನಿಗೆ ಸ್ಮೈಲಿಂಗ್ ಮ್ಯಾನ್ ಅನ್ನೋ ಅಡ್ಡ ಹೆಸರನ್ನ ನೀಡಿದ್ದಾರೆ. ಖಾಲಿದ್ ಅವರು ಸೌದಿ ಅರೇಬಿಯಾದ ಮಾಜಿ ರಾಜ ಅಬ್ದುಲ್ಲಾ ಅವರಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. 28 ಫೆಬ್ರವರಿ 1991ರಲ್ಲಿ ಜನಿಸಿದ್ದ ಖಾಲಿದ್ ಅವರು ಕೇವಲ 22 ವರ್ಷಕ್ಕೆ ಜಗತ್ತಿನ ಅತ್ಯಂತ ದಪ್ಪ ಮನುಷ್ಯ ಅಂತ ಗುರುತಿಸ್ಕೊಂಡಿದ್ರು. ಹೆಚ್ಚುವರಿ ತೂಕ ಖಾಲಿದ್ ಅವರ ಇಡೀ ಜೀವನವನ್ನೇ ನರಕ ಮಾಡಿತ್ತು. ಇದೀಗ ಅಚ್ಚರಿಯಂತೆ 545 ಕೆಜಿಯಿಂದ 63.5 ಕೆಜಿಗೆ ತಮ್ಮ ತೂಕವನ್ನ ಇಳಿಸ್ಕೊಂಡು ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.